ಬೆಂಗಳೂರಿನಲ್ಲಿ ಆ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ Challenging star Darshan ಅನ್ನ ಆ, ಕಾಮಾಕ್ಷಿಪಾಳ್ಯ ಪೊಲೀಸರು ಬಂಧಿಸಿದ್ದಾರೆ.
First van first van middle middle.
ಬೆಂಗಳೂರಿನ ಆ, ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯ ಕುನ್ನಳ್ಳಿ ಬಳಿ ಒಂದು ಅಪರಿಚಿತ ಮೃತದೇಹ ಒಂಬತ್ತನೇ ತಾರೀಕು ಸಿಕ್ಕಿತ್ತು.
Truck ಆಗ್ಬಿಡ್ತಪ್ಪ. ಹಾ, ಮಿಡ್ಲು ಮಿಡ್ಲು.
ಆ ಪ್ರಕರಣದಲ್ಲಿ ಆರೋಪಿಗಳನ್ನ ಈಗ ಹುಡುಕಾಟ ನಡೆಸುತ್ತಿದ್ದಂತ ಪೊಲೀಸರು ಈಗ ಸದ್ಯ ನಟ ದರ್ಶನ್, ಪವಿತ್ರ ಆ, ಗೌಡ, ಪವನ್, ನಂದೀಶ್ ಸೇರಿದಂತೆ ಹನ್ನೊಂದು ಆರೋಪಿಗಳನ್ನ ಬಂಧಿಸಿದ್ದಾರೆ. ಮುಖ್ಯವಾಗಿ ಏನಂದ್ರೆ ಆ ದರ್ಶನ್ ಆ, ಪತ್ನಿಯಾಗಿರ್ತಕ್ಕಂಥ ಪವಿತ್ರ ಗೌಡನ ಗೆ ಇನ್ಸ್ಟಾಗ್ರಾಮ್ ನಲ್ಲಿ ಕೆಟ್ಟದಾಗಿ ಚಿತ್ರದುರ್ಗದ ರೇಣುಕಾ ಸ್ವಾಮಿ ಆ ಕಮೆಂಟ್ಸ್ ಗಳನ್ನ ಮಾಡ್ತಾ ಇದ್ದ ಮತ್ತೆ ಅಸಭ್ಯವಾಗಿ ಮೆಸೇಜ್ ಗಳನ್ನ ಹಾಕ್ತಾ ಇದ್ದ ಅನ್ನೋ ಆರೋಪ ಇತ್ತು. ಹೀಗಾಗಿ ದರ್ಶನ್ ಅಭಿಮಾನಿ ಸಂಘದ ರಘು ಆ, ನಂದನ್ ಎಂಬಾತ ಆ ಚಿತ್ರದುರ್ಗದಿಂದ ಆತನನ್ನ ಬೆಂಗಳೂರಿಗೆ ಕರೆತಂದಿದ್ದ. ಒಂಬತ್ತನೇ ತಾರೀಕು ಕರೆತಂದು ಆ ಕಾಮ ಏನು ಆರ್ ಆರ್ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತಕ್ಕಂಥ ಬಟನ್ಗೆರೆಯ ಆ ಒಂದು ಶೆಡ್ ನಲ್ಲಿ, ಜಯಣ್ಣ ಎಂಬುವರ ಶೆಡ್ ನಲ್ಲಿ ಆರೋಪಿಗಳು ಆ ರೇಣುಕಾ ಸ್ವಾಮಿಯನ್ನ ಇಟ್ಟು ಹಲ್ಲೆ ನಡೆಸಿದ್ರು. ಈ ಸಂಬಂಧ ಆ, ಆದ ನಂತರ ಬರ್ಬರವಾಗಿ ಆ ಟಾರ್ಚರ್ ಮಾಡಿ ಹತ್ಯೆ ಮಾಡಿದ್ರು. ಈ ಸಂಬಂಧ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ತ್ರೀ not two ಮತ್ತೆ ಪ್ರಕರಣ ದಾಖಲಾಗಿತ್ತು. ಕೊಲೆ ಮತ್ತು ಸಾಕ್ಷಿನಾಶ ಪ್ರಕರಣವನ್ನ ದಾಖಲಿಸಿದ್ರು. ನಂತರ ಆರೋಪಿಗಳು ಯಾರಿದ್ದಾರೆ ಎಲ್ಲರನ್ನ ಸಹ ಪೊಲೀಸರು ಬಂಧಿಸಲಾಗಿರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಆರೋಪಿಗಳು ದರ್ಶನ್ ಸೂಚನೆ ಮೇರೆಗೆ ಸಹ ನಾವೆಲ್ಲರೂ ಸಹ ಹತ್ಯೆ ಮಾಡಿರುವುದಾಗಿ ಸಹ ಆ ಹಲ್ಲೆ ಮಾಡಿ ಹತ್ಯೆ ಮಾಡಿರುವುದಾಗಿ ಸಹ ಪೊಲೀಸರ ಆ, ತನಿಖೆ ವೇಳೆ ಆ, ಮತ್ತೆ ವಿಚಾರಣೆ ವೇಳೆ ಆರೋಪಿಗಳು ಬಾಯ್ಬಿಟ್ಟಿದ್ದಾರೆ. ಹೀಗಾಗಿ ಆ ದರ್ಶನ್ ಪಾತ್ರದ ಬಗ್ಗೆ ಸಹ ಮಾಹಿತಿ ಕಲೆ ಹಾಕಿ ಸಾಕ್ಷಿ ಕಲೆ ಹಾಕಿದಂತಹ ಕಾಮಾಕ್ಷಿಪಾಳ್ಯ ಪೊಲೀಸರು ದರ್ಶನ್ ಅನ್ನ ಮೈಸೂರಿನಲ್ಲಿ ಇವತ್ತು ಬೆಳಗ್ಗೆ ಅರೆಸ್ಟ್ ಮಾಡಿರ್ತಕ್ಕಂಥ ಅರೆಸ್ಟ್ ಮಾಡಿ ನಂತರ ಬೆಂಗಳೂರಿಗೆ ಕರೆತಂದು ಬೆಂಗಳೂರಿನ ಅಂಜನೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಇಟ್ಟು ಅಲ್ಲಿ ವಿಚಾರಣೆ ನಡೆಸಿದ ನಂತರ ಈಗ ಆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ್ರು. ಕೋರ್ಟ್ಗೆ ಹಾಜರುಪಡಿಸುವ ಮುನ್ನ ಬೋರಿಂಗ್ ಆಸ್ಪತ್ರೆಯಲ್ಲಿ ಕರೆದೊಯ್ದು ಅಲ್ಲಿ ದರ್ಶನ್ಗೆ ಮೆಡಿಕಲ್ ಮಾಡಿಸಲಾಯಿತು. ಮೆಡಿಕಲ್ ಮಾಡಿಸಿದ ನಂತರ ದರ್ಶನ್ಗೆ ಆ ಈಗ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿರ್ತಕ್ಕಂಥದ್ದು. ಇಪ್ಪತ್ನಾಲ್ಕನೇ ಎ ಸಿ ಎಂ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಆ ಆ ದರ್ಶನ್ ಅನ್ನ ಆ ಕಸ್ಟಡಿಗೆ ಮತ್ತೆ ಹದಿನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ಕೊಡೋ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ನಟ ದರ್ಶನ್ ಚಾಲೆಂಜಿಂಗ್ ಸ್ಟಾರ್ ಆಗಿರ್ತಕ್ಕಂಥ ದರ್ಶನ್ ಆ ಏನು ಎಲ್ಲರಿಗೂ ಸಹ ಮಾದರಿಯಾಗಿರ್ಬೇಕಿತ್ತು. ಆದ್ರೆ ಆ ದರ್ಶನ್ ಈ ಕೋಪದ ಕೈಗೆ ಮ- ಬುದ್ಧಿ ಕೊಟ್ಟು ಒಬ್ಬ ಈಗ ಆ, ಪ- ಪರಪ್ಪನಗ್ರಹಾರ ಸೇರೋ ಎಲ್ಲಾ ಚಾನ್ಸಸ್ ಅನ್ನ ಇರ್ತಕ್ಕಂಥದ್ದು. ಮುಖ್ಯವಾಗಿ ಆ ಕಾಮಾಕ್ಷಿಪಾಳ್ಯ ಪೊಲೀಸರು ಆರೋಪಿ ನಂದೀಶನ್ನ ವಿಚಾರಣೆ ನಡೆಸಿದಾಗ ಆರೋಪಿಗಳೇನಿದ್ದಾರೆ ಮೂವರು ಆರೋಪಿ ನಂದೀಶ್, ನವೀನ್ ಮತ್ತೆ ಆ ಮತ್ತು ಪವನ್ ಏನ್ ಆರೋಪಿಗಳು ಮೇ ಆ, ಒಂಬತ್ತರ ಬೆಳಗ್ಗೆ ಬಂದು ಪೊಲೀಸ್ ಠಾಣೆಗೆ ಹಾಜರಾಗಿ ಕಾಮಾಕ್ಷಿಪಾಳ್ಯ ಫೈನಾನ್ಷಿಯಲ್ ಮ್ಯಾಟರ್ ಇಂದ ಕೊಲೆ ಮಾಡಿರುವುದಾಗಿ ಹೇಳ್ತಾರೆ. ವಿಚಾರಣೆ ವೇಳೆ ಸಾಕಷ್ಟು ಏನ್ ಫೈನಾನ್ಸ್ ಮ್ಯಾಟರ್ ಅನ್ನೋದ್ರ ಬಗ್ಗೆ ಸಹ ಸಾಕಷ್ಟು ವಿಚಾರಣೆ ಮಾಡ್ತಾರೆ. ನಂತರ ಪವಿತ್ ದರ್ಶನ್ ಕಾಲ್ ಡೀಟೇಲ್ ಎಲ್ಲವೂ ಸಹ ಕಾಲ್ ಮಾಡಿರೋದು ಗೊತ್ತಾಗುತ್ತೆ. ನಂತರ ಆ ಕಾಲ್ ಡೀಟೇಲ್ ಅನ್ನ ಆಧರಿಸಿ ದರ್ಶನ್ ಇನ್ವಾಲ್ವ್ಮೆಂಟ್ ಅನ್ನ ತೆಗೆದುಕೊಂಡಂತಹ ಕಾಮಾಕ್ಷಿಪಾಳ್ಯ ಪೊಲೀಸರು ಎ ಸಿ ಪಿ ಚಂದನ್ ಮತ್ತೆ ಇನ್ಸ್ಪೆಕ್ಟರ್ ಆ ಏನಿದ್ದಾರೆ ಆ, ಗಿರೀಶ್ ನಾಯಕ್ ನೇತೃತ್ವದ ತಂಡ ಮೈಸೂರಿನಲ್ಲಿ ಜಿಮ್ ಮುಗಿಸಿ ಬರ್ತಾ ಇದ್ದಂತ ದರ್ಶನ್ ಅವರನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ಅರೆಸ್ಟ್ ಮಾಡಿ ನಂತರ ಬೆಂಗಳೂರಿಗೆ ತಂದು ವಿಚಾರಣೆ ಮಾಡಿದ್ದಾರೆ.